ಇದೇನ್ ಬೆಂಗಳೂರು ನಗರನೋ ಅಥವಾ ಕುಗ್ರಾಮನೋ? ಯಾಕಂದ್ರೆ ಇಲ್ಲಿ ಮನೇಲೂ ಕರೆಂಟ್ ಇಲ್ಲ, ಬೀದಿಯಲ್ಲೂ ಕರೆಂಟ್ ಬಂದ್. ಹಾಗಾದ್ರೆ ಎಲ್ಲಿದು? ಬೆಂಗಳೂರು ನಗರನ ಅಥವಾ ಕುಗ್ರಾಮನ? ಮನೇಲೂ ಕರೆಂಟ್ ಇಲ್ಲ, ಬೀದಿಲೂ ಕರೆಂಟ್ ಇಲ್ಲ. ಸುಂಕದ ಕಟ್ಟೆಯ ಶ್ರೀನಿವಾಸ ನಗರದಲ್ಲಿ ನಿತ್ಯ ಕರೆಂಟಿನ ಸಮಸ್ಯೆ. ಮೇಣದ ಬತ್ತಿಯಲ್ಲೇ ಓದ್ತಾ ಇದ್ದಾರೆ ನಗರದ ವಿದ್ಯಾರ್ಥಿಗಳು. ಪ್ರತಿ ದಿನ ವಿದ್ಯುತ್ ಸಮಸ್ಯೆಯಿಂದ ನಿವಾಸಿಗಳು ಬೇಸತ್ತೋಗಿದ್ದಾರೆ. 3 ವರ್ಷಗಳಾಗಿದೆ, ಸಮಸ್ಯೆ ಬಗೆಹರಿದಿಲ್ಲ. 3 ವರ್ಷಗಳಿಂದ ಇದೇ ಸಮಸ್ಯೆಯನ್ನ ಈ ಏರಿಯಾದ ಜನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ತನಕ ಸಮಸ್ಯೆ ಬಗೆಹರಿದಿಲ್ಲ. ಸಂಜೆ 6 ಗಂಟೆ ಕರೆಂಟ್ ಹೋದ್ರೆ ರಾತ್ರಿ 8 ಗಂಟೆಗೆ ಕರೆಂಟ್ ಆನ್. ಮಕ್ಕಳು ಓದ್ಕೊಳ್ಳೋದಕ್ಕಾಗ್ತಾ ಇಲ್ಲ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಮೇಣದ ಬತ್ತಿಯನ್ನ ಇಟ್ಕೊಂಡು ಮಕ್ಕಳು ಅಭ್ಯಾಸ ಮಾಡಬೇಕು. ಪ್ರತಿ ದಿನ ಇದೇ ಸಮಸ್ಯೆ, 3 ವರ್ಷದಿಂದ ಹೀಗೆ ಇದೆ. ಬೀದಿಯಲ್ಲೂ ದೀಪ ಇಲ್ಲ, ಮನೆ ಒಳಗಡೆನೂ ಕರೆಂಟ್ ಇಲ್ಲ, ಅಡುಗೆ ಮಾಡೋದಕ್ಕೂ ಆಗ್ತಾ ಇಲ್ಲ, ಮಕ್ಕಳು ಓದ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ ಅಂತ ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. 3 ವರ್ಷದಿಂದ ಕರೆಂಟಿನ ಸಮಸ್ಯೆಯಿಂದ ಜನ ಬೇಸತ್ತೋಗಿದ್ದಾರೆ. ಸಂಬಂಧಪಟ್ಟವರ ಬಳಿ ಮನವಿ ಮಾಡಿ ಮಾಡಿ ಬೇಸತ್ತಿದ್ದಾರೆ ಜನ. ಬೆಸ್ಕಾಂ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ರೆ ಹಾರಿಕೆ ಉತ್ತರ ಕೊಡ್ತಾರಂತೆ. ಸ್ಥಳೀಯ ಬೆಸ್ಕಾಂ ಎಇಇಗೆ ಕಾಲ್ ಮಾಡಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಶ್ರೀನಿವಾಸ ನಗರದ ಜನ ಬೇಸತ್ತೋಗಿದ್ದಾರೆ. 3 ವರ್ಷಗಳಿಂದ ಇದೇ ಸಮಸ್ಯೆ. ಬೆಂಗಳೂರಿನ ಶ್ರೀನಿವಾಸ ನಗರ ಇದು, ಯಾವುದೋ ಕುಗ್ರಾಮದಲ್ಲಿರುವಂತಹ ಏರಿಯಾ ಅಲ್ಲ ಇದು. ಬೆಂಗಳೂರಿನಲ್ಲಿರುವಂತಹ ಶ್ರೀನಿವಾಸ ನಗರದ ಪರಿಸ್ಥಿತಿ ಇದು.
ಸದ್ಯ ನಾವು ಇವಾಗ ಸುಂಕದಕಟ್ಟೆ ಡಿವಿಷನ್ಗೆ ಬರ್ತಕ್ಕಂತಹ AEE ಕಾಲ್ ಮಾಡ್ತಾ ಇದ್ದೀವಿ. ಸೊ ಅವರು ಉತ್ತರ ಏನಿರುತ್ತೆ ಅಂತ ನೋಡೋಣ.
ನೀವು ಕರೆ ಮಾಡಿರುವ ಗ್ರಾಹಕರು ಕರೆಯನ್ನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ.
ಸೊ ನೋಡಿದ್ರಲ್ಲ, ಇಲ್ಲಿ AEE ಇಲ್ಲಿ ಯಾರಾದರೂ ಸಾರ್ವಜನಿಕರು ಫೋನ್ ಮಾಡಿದ್ರು ಅಂತಂದರೆ ಯಾರೂ ಕೂಡ ಫೋನ್ ರಿಸೀವ್ ಮಾಡಲ್ಲ. ಈಗ ನಾವು ಮಾಧ್ಯಮದವರು ಅಂತ ನಾವು ತಿಳ್ಕೊಂಡು ನಾವೇ ಫೋನ್ ಮಾಡಿದರೂ ಕೂಡ ಇಲ್ಲಿ ಅವರು ಏನಾದರೂ ಒಂದು ಟ್ರೂ ಕಾಲರಲ್ಲಿ ಹೆಸರು ಹೋಗಿರುತ್ತೆ ಅನ್ನೋ ಕಾರಣಕ್ಕಾಗಿ ನಮ್ಮ ಕಾಲ್ ಕೂಡ ರಿಸೀವ್ ಮಾಡಲ್ಲ. ಮತ್ತು ನಮ್ಮದೇ ರಿಸೀವ್ ಮಾಡ್ತಿಲ್ಲ ಅಂತಂದರೆ ಸಾರ್ವಜನಿಕರದ್ದು ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನೋದು ನಮಗೆ ಪ್ರಶ್ನೆ ಕಾಡ್ತಾ ಇದೆ. ಯಾಕಂತಂದರೆ ಇಲ್ಲಿ ಪ್ರತಿದಿನ ಈ ರೀತಿ ಆದರೆ ಸತತ 3 ವರ್ಷಗಳಿಂದ ಕರೆಂಟ್ ಹೋದರೂ ಕೂಡ ಇಲ್ಲಿ ಯಾರೂ ಕೂಡ KPTCL ಆಗಿರ್ಬೋದು, ಬೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಸೊ ಇಲ್ಲಿ ನಿವಾಸಿಗಳು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋದು ಇಲ್ಲಿ ಸಾರ್ವಜನಿಕರ ಮಾತಾಗಿದೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Nataraj, Asianet Suvarna News, Bengaluru.
3-4 ದಿನದ ಸಮಸ್ಯೆ ಅಲ್ಲ ಇದು, 3 ವರ್ಷದಿಂದ ಈ ಸಮಸ್ಯೆ ಆಗ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ? ಇಷ್ಟು ಬಾರಿ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಂಡಿದ್ದಾರೆ, ಸಮಸ್ಯೆ ಆಗ್ತಾ ಇದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಶ್ರೀನಿವಾಸ ನಗರದ ಜನ. ಆದ್ರೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ವಂತೆ.
ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಿಗೆ ಕರೆಂಟ್ ಇಲ್ಲ ಅಂತ ಜನರು ಪರದಾಡ್ತಾ ಇರ್ತಾರೆ. ಅದೇ ರೀತಿ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಎದುರಾಗುತ್ತೆ, ಅದೇ ರೀತಿ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೂ ಕೂಡ ಈಗ ಎದುರಾಗ್ತಾ ಇದೆ. ಯಾಕಂತಂದರೆ ಸಂಜೆ ಆಯಿತು ಅಂತಂದರೆ ಕತ್ತಲಾಗುವವರೆಗೂ ಕರೆಂಟೇ ಇರೋದಿಲ್ಲ, ಕತ್ತಲಾದ್ರ ಮೇಲೂ ಕೂಡ ಕರೆಂಟ್ ಇರೋದಿಲ್ಲ. ಸಂಜೆ 6:30ಗೆ ಕರೆಂಟ್ ಹೋದರೆ ರಾತ್ರಿ 8ಕ್ಕೆ ಕರೆಂಟ್ ಬರುತ್ತೆ ಅಂತ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇರ್ತಕ್ಕಂಥದ್ದು. ಸದ್ಯ ನೀವು ನೋಡ್ಬೋದು, ನಾನಿವಾಗ ಅದೇ ಏರಿಯಾದಲ್ಲಿದ್ದೀನಿ. ಇಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಕರೆಂಟ್ ಇಲ್ಲ. ಇಲ್ಲಿ ಬೀದಿ ದೀಪಗಳು ಆನ್ ಆಗ್ತಿಲ್ಲ, ಮನೆ ಮುಂದೆ ಯಾವುದೇ ರೀತಿಯಾದಂತಹ ಒಂದು ಕರೆಂಟ್ ಇಲ್ಲ. ಸೊ ಈ ರೀತಿ ಕರೆಂಟ್ ಇಲ್ಲದೆ ಹೋದರೆ ನಾವು ಯಾವ ರೀತಿಯಾದಂತಹ ಒಂದು ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಅನ್ನೋದು ಇಲ್ಲಿ ಸಾರ್ವಜನಿಕರ ಮಾತಾಗಿದೆ. ಸೊ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಅವ್ರ ಬಾಯಿಂದಾನೆ ಕೇಳ್ತೀನಿ. ಸರ್, ಇಲ್ಲಿ ಸುಂಕದಕಟ್ಟೆ 8th ಕ್ರಾಸಲ್ಲಿ ಇರ್ತೀರಿ.
8 ಮೈಲ್.
ಈಗ ಎಷ್ಟು ವರ್ಷದಿಂದ ಈ ಥರ ಆಗ್ತಿದೆ ಸರ್?
ಆಲೇ 3 ವರ್ಷದಿಂದ ಹಂಗಿದೆ ಸರ್. ಸಾಯಂಕಾಲ 6:30ಗೆ ಹೋದರೆ 8:30 ಆದರೂ ಬರೋದಿಲ್ಲ. ಡೈಲಿ ಹಿಂಗೆ ತೆಗಿತಾ ಇದ್ದಾರೆ. ಮಕ್ಕಳು ಓದೋಕ್ಕಾಗಲ್ಲ, ರೋಡ್ಗಳಲ್ಲಿ ಹುಡುಗರು ಓಡಾಡೋಕ್ಕಾಗಲ್ಲ, ಏನಿಲ್ಲ, ಈ ಥರ ಆಯ್ತಾಯಿದೆ. ಇದಕ್ಕೆ ನಾವು ಕಂಪ್ಲೇಂಟ್ ಮಾಡಿದ್ರೆ ಲೋಡ್ ಶೆಡ್ಡಿಂಗ್ ಲೋಡ್ ಶೆಡ್ಡಿಂಗ್ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ಮಾಡಬೇಕು ಹೇಳಿ.
ಸರ್, ಈಗ ಎಷ್ಟು ಗಂಟೆಗೆ ಕರೆಂಟ್ ಹೋಗುತ್ತೆ, ಎಷ್ಟು ಗಂಟೆಗೆ ಕರೆಂಟ್ ಬರುತ್ತೆ?
6:30ಗೆ ಹೋದರೆ ಇನ್ನು 7, 7:30, 8 ಗಂಟೆದಾದರೂ ಕೊಡೋದಿಲ್ಲ.
ಸ್ಥಳೀಯ ಅಧಿಕಾರಿಗಳೇ ಮತ್ತು ಸ್ಥಳೀಯ ಶಾಸಕರಿಗೆ ಏನಾದರೂ ಈ ಥರ ಹೇಳಿದ್ರಾ ಸರ್ ನೀವು?
ಹೇಳಿದ್ದೀವಿ ಸರ್.
ಏನಂತಾರೆ?
ಹೇಳಿದ್ರೆ ಅವರು ಲೋಡ್ ಶೆಡ್ಡಿಂಗ್ ಅಂತ ಹೇಳ್ತಿದ್ದಾರೆ. ನಾವು KEBಗೆ ಫೋನ್ ಮಾಡಿದ್ರೆ ಅವ್ರು ಆ ಥರ ಹೇಳ್ತಾ ಇದ್ದಾರೆ. ಯಾರೂ ಇದು ಮಾಡ್ತಾಯಿಲ್ಲ, ರೆಸ್ಪಾನ್ಸ್ ಮಾಡ್ತಾಯಿಲ್ಲ ನಮಗೆ.
ಸರ್, ತಾವೇನು ಹೇಳ್ತೀರಿ? ಈಗ 3 ವರ್ಷದಿಂದ ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ. ಸೊ ಇದೇ ರೀತಿ ನೀವು ಜೀವನ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್, ಜೀವನ ಮಾಡಲೇಬೇಕು. ಯಾರಿಗೆ ಹೇಳಿದ್ರು ರೆಸ್ಪಾನ್ಸಿಬಲ್ ಮಾಡೋದೇ ಇಲ್ಲ. 6:15 6:30 ಟೈಮಿಂಗ್ಸ್ ಪಕ್ಕಾ ಇರುತ್ತದು. ಹೋದರೆ ಕೊಡೋದು ಯಾವಾಗ ಕೇಳಿದ್ರೆ ಅವರು ಕೊಡ್ತೀವಿ, ಇನ್ನೂ ಟೈಮ್ ಇದೆ, ಅರ್ಧ ಗಂಟೆ ಇದೆ, 1 ಅವರು. ಭಾನುವಾರದ ಹೊತ್ತು ಒಂದೊಂದು ದಿನ ಹೋದರೆ 5:30 ಆದರೂ ಬರೋಲ್ಲ. 10 ಗಂಟೆ ಪವರ್ ತೆಗೆದ್ರೆ ಸಾಯಂಕಾಲ 6 ಗಂಟೆ ಆದರೂ ಪವರ್ ಕೊಡೋಲ್ಲ. ಏನು ಮಾಡಬೇಕು? ಮಕ್ಕಳು ಎಜುಕೇಷನ್ ಮಾಡೋದು ಹೆಂಗೆ? ಈಗ ಹೊರಗಡೆಯಿಂದ ಹೋಗಿ ಬಂದಿರೋ ಮನೆ ಅಡುಗೆ ಮಾಡೋದು ಹೆಂಗೆ? ಕರೆಂಟ್ ಇಲ್ಲ, ಇಲ್ಲ ಮಿಕ್ಸಿ ಸಾಂಬಾರು ರುಬ್ಬಬೇಕು, ಏನೋ ಒಂದು ಮಾಡಬೇಕು, ಪವರೇ ಇರಲ್ಲ. ಏನು ಮಾಡಬೇಕು? ಯಾರಿಗೆ ಕಂಪ್ಲೇಂಟ್ ಮಾಡಿದ್ರೆ ಯಾರು ಕ್ಯಾರೆ ಅನ್ನಲ್ಲ. ಏನು ಮಾಡಬೇಕು? ಬಿಲ್ ಮಾತ್ರ ಸರಿಯಾಗಿ ಕೊಡ್ತಾರೆ ಬಿಲ್ಲು. ಸರ್, ಮನವಿ KEB ಇದ್ರಿಗೆ ಕೊಟ್ಟಿದ್ದೀವಿ, ಅವ್ರಿಗೆಲ್ಲ ಯಾರಿಗೆ ಹೇಳಿದ್ರು ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ ಹೊರತು ಯಾರೂ ರೆಸ್ಪಾನ್ಸಿಬಲ್ ಮಾಡಲ್ಲ. ಯಾರಿಗೆ ಹೇಳೋಣ ನಾವು ಹೋಗಿ? ಹಾಂ, MLA ಗೆಲ್ತಾರೆ ಅಷ್ಟೇ, ಹೋಗ್ತಾರೆ ಅಷ್ಟೇ, ರೋಡ್ಗೆ ಬರೋದಿಲ್ಲ. ಮೊದಲಾಗ ರೋಡು ಮಾಡಿಲ್ಲ, ಆಯಿತಾ, ಕರೆಂಟು ಕೊಡೋದಿಲ್ಲ. ಕರೆಂಟ್ ಇಲ್ಲ ಅಂದ್ರೆ ರೋಡಲ್ಲಿ ಎಲ್ಲ ಗುಂಡಿ ಬಿದ್ದವೆ, ಆ ಗುಂಡಿಯೊಳಗೆ ಗಾಡಿ ಕೆಡಿಕೊಂಡು ಮಕ್ಕಳು ಮರಿ ಎಲ್ಲ ಬೀಳ್ತವೆ. ಯಾರು ಜವಾಬ್ದಾರಿ ಇದಕ್ಕೆ?
ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಟರಾಜ್.
ಇದು Asianet news network ಪ್ರಸ್ತುತಿ.